ಪ್ರೀತಿಯ ವೀಕ್ಷಕರಿಗೆ ನಿರಂತರ ಕಲಾ ಸೇವೆ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ಪ್ರೀತಿ, ನನ್ನ ಪ್ರೀತಿಯ ವೀಕ್ಷಕರೇ, ಪ್ರೀತಿ ಯಾರ ಮೇಲೆ ಯಾವಾಗ ಹೇಗೆ ಹುಟ್ಟುತ್ತೆ ಹೇಳೋಕ್ಕಾಗಲ್ಲ. ಆದರೆ ಹುಟ್ಟೋದಂತೂ ನಿಜ. ಅಂಥ ಪ್ರೀತಿಗೆ ಹುಟ್ಟೋದು ಮಾತ್ರ ಗೊತ್ತು, ಸಾಯೋದು ಗೊತ್ತಿಲ್ಲ. ಅದು ಸಾಯಲ್ಲ. ಪ್ರೀತಿಗೆ ಹುಟ್ಟು ಮಾತ್ರ ಇದೆ, ಸಾವಿಲ್ಲ. ಯಾಕೆ ಹೀಗೆ ಹೇಳ್ತಿದ್ದೀನಿ? ಹಾಗಿದ್ರೆ ಎಷ್ಟೋ ಜನ ನಮಗೆ ಪ್ರೀತಿ ಸಿಗಲಿಲ್ಲ ಅಂತ ಅವರೇ ಸತ್ತೋಗ್ತಾರಲ್ಲ. ಹಾಗಿದ್ರೆ ಎಷ್ಟೋ ಜನ ನನ್ನ ಪ್ರೀತಿ ಹೊಡೆದೋಯ್ತು, ನನ್ನ ಪ್ರೀತಿ ಸತ್ತೋಯ್ತು, ನನ್ನ ಪ್ರೀತಿ ಹಾಗಾಯಿತು ಹೀಗಾಯಿತು, ನನ್ನ ಪ್ರೀತಿ ಇಲ್ಲ ಇನ್ನು ಅಂತೆಲ್ಲ ಹೇಳ್ತಾರಲ್ಲ ಅಂತ ಹೇಳ್ತೀರಾ? ಹ್ಞೂ, ಅದು ಪ್ರೀತಿನೇ ಅಲ್ಲ ರೀ. ಕೆಲವ್ರು ಹೇಳ್ತಾರೆ ಟ್ರೂ ಲವ್, ಫೇಕ್ ಲವ್ ಅಂತೆ. ಲವ್ ಅನ್ನೋದು ಲವ್ ಅಷ್ಟೇ, ಪ್ರೀತಿ ಅನ್ನೋದು ಪ್ರೀತಿ ಅಷ್ಟೇ. ಫೇಕ್ ಅನ್ನೋ ಪದ ಅದಕ್ಕೆ ಸೇರಿಸಿದ್ರೆ ಅದನ್ನು ಪ್ರೀತಿ ಲವ್ ಅಂತ ಹೇಗೆ ಹೇಳೋಕ್ಕೆ ಸಾಧ್ಯ? ಮೋಸದ ಪ್ರೀತಿ, ಮೋಸ ಅಂತ ಹೇಳಿದ್ಮೇಲೆ ಫೇಕ್ ಅಂತ ಹೇಳೋದಾದರೆ ಅದನ್ನು ಹೇಗೆ ಪ್ರೀತಿ ಲವ್ ಅಂತ ಹೇಳೋಕ್ಕಾಗತ್ತೆ? ಪ್ರೀತಿ ಇರೋ ಕಡೆ ಮೋಸ ಇಲ್ಲ, ಲವ್ ಇರೋ ಕಡೆ ಫೇಕ್ ಅನ್ನೋದು ಇರೋದಿಲ್ಲ. ಪ್ರೀತಿ ಅನ್ನೋದು ಪ್ರೀತಿ ಅಷ್ಟೇ. ಅದಿಲ್ಲ ಅಂದರೆ ಮಾತ್ರ ಫೇಕ್, ಅದೇನೋ ಮೋಸ, ಟ್ರೂ. ಪ್ರೀತಿಗೆ ಮೋಸ ಇದೆ ಅನ್ನೋದಾದರೆ ಪ್ರೀತಿ ಮೋಸ ಎರಡು ಒಟ್ಟಿಗೆ ಹೇಗಿರೋಕ್ಕೆ ಸಾಧ್ಯ ಅಲ್ವಾ? ಪ್ರೀತಿಗೆ ಜಾತಿ ಇಲ್ಲ, ಧರ್ಮ ಇಲ್ಲ, ವಯಸ್ಸಿಲ್ಲ, ಭಾಷೆ ಇಲ್ಲ, ಪ್ರೀತಿಗೆ ಸಾವು ಇಲ್ಲ. ಪ್ರೀತಿ ಹುಟ್ಟಿದ ಮೇಲೆ ಮುಗೀತು. ಅದು ಯಾವತ್ತಿದ್ರೂ ನಮ್ಮ ಕೊನೆ ಉಸಿರು ಇರೋವರೆಗೂ ಇರುತ್ತೆ. ಒಂದು ವೇಳೆ ನಾವು ಸತ್ತರೂ, ನಾವು ಮಣ್ಣಲ್ಲಿ ಮಣ್ಣಾದರೂ ಪ್ರೀತಿ ಶಾಶ್ವತವಾಗಿ ಉಳಿದಿರುತ್ತೆ. ಅದೇ ಪ್ರೀತಿ ಅಂದರೆ. ಅವನು ನನಗೆ ಸಿಗಲಿಲ್ಲ ಅಂತ ಹೋಗಿ ಸೂಸೈಡ್ ಮಾಡ್ಕೊಳ್ಳೋದು, ಇವಳು ನನಗೆ ಸಿಗಲಿಲ್ಲ ಅಂತ ಹೋಗಿ ಪ್ರಾಣ ಕಳ್ಕೊಳ್ಳೋದು. ಹಾಗಿದ್ರೆ ನಿಮ್ಮ ತಂದೆ ತಾಯಿ ನಿಮ್ಮನ್ನು ಪ್ರೀತಿಸ್ತಾ ಇರ್ತಾರಲ್ವ, ಅವ್ರಿಗೆ ನೀವು ಮೋಸ ಮಾಡ್ದಾಗಲಿಲ್ಲ? ಆಗ ಅವರು ಸೂಸೈಡ್ ಮಾಡ್ಕೋಬೇಕಾ? ನನ್ನ ಮಗ ನಮ್ಗೆ ನಾನು ಇಷ್ಟೆಲ್ಲ ಪ್ರೀತಿಸಿದ್ರು, ನನ್ನ ಮಗಳು ನಾವು ಇಷ್ಟೆಲ್ಲ ಪ್ರೀತಿ ಕೊಟ್ಟರು, ನಮಗೆ ಮೋಸ ಮಾಡಿಬಿಟ್ಲು, ನಮ್ಮನ್ನು ಬಿಟ್ಟು ಹೊರಟೋದ್ಲು ಅಂತ ಅವ್ರು ಸೂಸೈಡ್ ಮಾಡ್ಕೋಬೇಕಲ್ಲ? ಅವ್ರಿಗಿಂತ ಯಾರ್ರೀ ನಿಮ್ಮನ್ನು ಪ್ರೀತಿಸೋರು? ಈ ಜಗತ್ತಲ್ಲಿ ಪ್ರೀತಿ ಅನ್ನೋದರ ಅರ್ಥ ಗೊತ್ತಾ ನಿಮಗೆ? ಸೂಸೈಡ್ ಮಾಡ್ಕೊಳ್ಳೋದಂತೆ, ಮತ್ತೆ ಹೋಗಿ ಅದೇನೋ ಬರೆದಿಟ್ಟು ಸಾಯೋದಂತೆ, ಹೆತ್ತ ತಂದೆ ತಾಯಿಗೆ ಮೋಸ ಮಾಡ್ತಿರಲ್ಲ, ಅದು ನಿಜವಾದ ಪ್ರೀತಿನಾ?
ತನ್ನ ತಾಯಿ ತನ್ನ ಮಗು ಗರ್ಭದಲ್ಲಿರುವಾಗ ತನ್ನ ಮಗು ಹೀಗೆ ಇರುತ್ತೆ ಹಾಗೆ ಇರುತ್ತೆ ಅಂತ ಕಲ್ಪನೆ ಮಾಡ್ಕೊಂಡಿರಬಹುದು. ಆದರೆ ಆ ಮಗು ಹುಟ್ಟೋವಾಗ ಅಂಗವಿಕಲನಾಗಿ ಏನಾದರೂ ಹುಟ್ಟಿದ್ರೆ ಅವಳ ಮಗುನ ಬಿಸಾಕ್ಬಿಡ್ತಾಳಾ? ಇಲ್ಲ ಅಲ್ವಾ? ಕೊನೆಯವರೆಗೂ ಅದನ್ನು ಜೋಪಾನ ಮಾಡ್ತಾಳೆ. ತನ್ನ ಕೊನೆ ಉಸಿರಿರೋವರೆಗೂ ಅದನ್ನು ಇನ್ನಷ್ಟು ಸ್ಪೆಷಲ್ ಕೇರ್ ಮಾಡ್ತಾಳೆ. ಅದು ನಿಜವಾದ ಪ್ರೀತಿ. ಅದು ಬಿಟ್ಟು ಆನ್ಲೈನಲ್ಲಿ ಪ್ರೀತಿಯಂತೆ, ಅವನೇನೋ ಹಾಗಿರ್ತಾನೆ ಹೀಗಿರ್ತಾನೆ ಅಂತ ಕಲ್ಪನೆ ಮಾಡ್ಕೊಂಡು ಪ್ರೀತಿಸೋದಂತೆ, ಅವಳೇನೋ ಹೀಗಿರ್ತಾಳೆ ಹಾಗಿರ್ತಾಳೆ ಅಂತ ಕಲ್ಪನೆ ಮಾಡ್ಕೊಂಡು ಪ್ರೀತಿಸೋದು. ಅವಳು <clears throat> ಸಿಕ್ತಾಗ ಅವಳು ಕುರೂಪಿಯಾಗಿದ್ದರೆ ಅವಳನ್ನು ಬಿಟ್ಟು ಓಡೋಗ್ಬಿಡೋದು, ಅವನೇನಾದರೂ ಕುರೂಪಿಯಾಗಿದ್ದರೆ ಅವನ್ನ ಬಿಟ್ಟು ಓಡೋಗ್ಬಿಡೋದು. ಇದನ್ನು ಪ್ರೀತಿ ಅಂತಾರ? ಪ್ರೀತಿಗೆ ಹುಟ್ಟು ಮಾತ್ರ ಇದೆ, ಸಾವಿಲ್ಲ. ಅದು ಹುಟ್ಟಿತು ಅಂದರೆ ಮುಗೀತು, ಅವ್ರು ಹೇಗೆ ಇದ್ದರೂ ಒಪ್ಕೊಳ್ತಾರೆ. ಇನ್ನು ಕೆಲವ್ರು ಇರ್ತಾರೆ, ಅವ್ನು ನನಗೆ ಸಿಗಲಿಲ್ಲ, ಇವಳು ನನಗೆ ಸಿಗಲಿಲ್ಲ, ಅವಳು ಸಿಗಲಿಲ್ಲ ಅಂತ ಅವಳ ಮುಖಕ್ಕೆ ಆ್ಯಸಿಡ್ ಹಾಕ್ಬಿಡೋದಂತೆ. ಅದನ್ನು ಪ್ರೀತಿನ? ಇನ್ನೂ ಕೆಲವ್ರು ಇರ್ತಾರೆ, ನನಗೆ ಸಿಗದೆ ಇರೋದು ಯಾರಿಗೂ ಸಿಗಬಾರ್ದು ಅಂಥೇಳಿ ಕೊಲೆ ಮಾಡೋದು, ಅದನ್ನು ಪ್ರೀತಿ ಅಂತಾರ? ಪ್ರೀತಿ ಪ್ರೀತಿನ ಪ್ರೀತಿಯಿಂದ ಪ್ರೀತಿಸಿ, ಬದುಕಿರೋವರೆಗೂ, ನಿಮ್ಮ ಕೊನೆ ಉಸಿರಿರೋವರೆಗೂ ಪ್ರೀತಿಸಿ. ಅವ್ರು ನಿಮಗೆ ಸಿಗಲಿ ಸಿಗದೆ ಹೋಗಲಿ. ಒಂದು ವೇಳೆ ಅಲ್ಲ, ದೈಹಿಕವಾಗಿ ಜೊತೆಲಿದ್ದರೆ ಮಾತ್ರ ಪ್ರೀತಿನಾ? ಇಲ್ಲಾಂದರೆ ಅದನ್ನು ಪ್ರೀತಿ ಅನ್ನಲ್ವಾ? ನಮ್ಮ ಹಣೆ ಬರಹದಲ್ಲಿ ಅವ್ರು ಇಲ್ಲದೆ ಇರಬಹುದು, ಆದರೆ ಆ ಪ್ರೀತಿ ಅನ್ನೋದಿರುತ್ತಲ್ಲ, ಅದಕ್ಕೆ ಹಣೆ ಹಣೆ ಬರಹ ಅಂತ ಏನಿಲ್ಲ, ಅದು ಯಾವಾಗಲೂ ಶಾಶ್ವತವಾಗಿರುತ್ತೆ. ನಾವು ಸತ್ರು, ನಾವು ಮಣ್ಣಲ್ಲಿ ಮಣ್ಣಾಗಿದ್ದರೂ ಅದು ಪ್ರೀತಿ ಪ್ರೀತಿಯಾಗೇ ಇರುತ್ತೆ. ಅಂಥ ಪ್ರೀತಿ ಅದು ನಿಜವಾದ ಪ್ರೀತಿ. ಅಂಥ ಪ್ರೀತಿಗೆ ಸಾವೇ ಇಲ್ಲ. ಅದು ಬಿಟ್ಟು ಅವ್ನು ಸಿಗಲಿಲ್ಲ ಅಂತ ಹೋಗಿ ನಾವು ಸಾಯೋದು, ಅವ್ನು ಸಿಗಲಿಲ್ಲ, ಅವ್ನು ಅವ್ನು ಯಾರಿಗೂ ಸಿಗಬಾರ್ದು ಅಂಥೇಳಿ ಅವನ್ನ ಕೊಲೆ ಮಾಡೋದು, ಅವಳು ಸಿಗಲಿಲ್ಲ ಅಂತೇಳಿ ಅವಳ ಮುಖಕ್ಕೆ ಆ್ಯಸಿಡ್ ಹಾಕೋದು, ಅವಳನ್ನ ಕೊಲೆ ಮಾಡೋದು, ಅವಳು ಯಾರ ಜೊತೆಗೂ ಇರಬಾರ್ದು ಅಂತ ಅವಳನ್ನ ಮರ್ಡ್ರ್ ಮಾಡೋದು, ಇದನ್ನೆಲ್ಲ ಪ್ರೀತಿ ಅಂತ ಯಾರು ಕರೀತಾರೆ? ಇತ್ತೀಚೆಗಂತೂ ಅದೇನೋ ಪ್ರೀತಿಗೆ ಅದೇನೋ ರೋಸ್ ಡೇ ಅಂತೆ, ಪ್ರಪೋಸ್ ಡೇ ಅಂತೆ, ಚಾಕ್ಲೇಟ್ ಡೇ ಅಂತೆ, ಕಿಸ್ ಡೇ ಅಂತೆ, ಇವೆಲ್ಲ ಹುಟ್ಕೊಂಡಿದ್ದಾವೆ. ಇವೆಲ್ಲ ಬರೀ ಮೋಜು ಮಸ್ತಿಗೆ ಆ ದಿನಕ್ಕೆ ಮಾತ್ರ ಸೀಮಿತವಾಗಿರ್ತವೆ. ವ್ಯಾಲೆಂಟೈನ್ಸ್ ಡೇ ಪ್ರೇಮಿಗಳ ದಿನ ಅಂತೆ. ಅಲ್ಲ, ಪ್ರೇಮಿಗಳಿಗೆ ಒಂದೇ ದಿನನ ಇರೋದು? ಪ್ರೀತಿ ಹುಟ್ಟುತ್ತೆ ಅಷ್ಟೇ, ಕೊನೆ ಉಸಿರು, ನಮ್ಮ ಉಸಿರು ಹೋದ್ರೂ ಅದು ಬದುಕಿರುತ್ತೆ. ಅದಕ್ಕೆ ಒಂದಿನ ಅಂತ ಆಚರಣೆ ಇಲ್ಲ. ಪ್ರೇಮಿಗಳ ದಿನ ಅಂತ ಒಂದಿನ ಆಚರಿಸ್ಬಿಟ್ಟು ಆ ಆ ಪ್ರೇಮಿಗಳ ದಿನದಲ್ಲಿ ಅವಳೇನೋ ಏನೋ ಅವರ ಆಸೆ ಆಕಾಂಕ್ಷೆಗಳು, ಅವನ ಆಸೆ ಆಕಾಂಕ್ಷೆಗಳು, ಅವಳ ಆಸೆ ಆಕಾಂಕ್ಷೆಗಳು ನೆರವೇರಿದ ಮೇಲೆ ಅವರು ಒಬ್ರನ್ನೊಬ್ಬರು ಬಿಟ್ಟು ದೂರ ಆಗ್ಬಿಡೋದು, ಅದನ್ನು ಪ್ರೀತಿ ಅಂತಾರ? ಆಮೇಲೆ ಅವಂದೇನೋ ಒಂದು ದೈಹಿಕ ಆಸೆ ಇರುತ್ತೆ, ಆ ಒಂದು ಏನೋ ಕಾಮ ಇರುತ್ತೆ, ಅದನ್ನು ತೀರಿಸ್ಕೊಂಡ್ಮೇಲೆ ಅವಳನ್ನು ಬಿಟ್ಬಿಡೋದು, ಅದನ್ನು ಪ್ರೀತಿ ಅಂತಾರ? ಅವಳ ಕೈಗೊಂದು ಮಗು ಕೊಟ್ಬಿಟ್ಟು ಬಿಟ್ಬಿಡೋದು, ಅದನ್ನು ಪ್ರೀತಿ ಅಂತಾರ? ಅಥವಾ ಅವನು ಅವನು ಅವಳು ಕೇಳ್ದ ಅವಳು ಅವಳಿಗೆ ಹೇಗೆ ಬೇಕೋ ಹಾಗಿರಲಿಲ್ಲ ಅಂತ ಅವನನ್ನು ಬಿಟ್ಬಿಡೋದು, ಅದನ್ನು ಪ್ರೀತಿ ಅಂತಾರ?
ಫೇಕ್ ಲವ್ ಅಂತೆ, ಅದು ಬೇರೆ, ಹೆಸರು ಬೇರೆ ಅದಕ್ಕೆ, ಫೇಕ್ ಲವ್. ಫೇಕ್ ಎಲ್ಲಿರುತ್ತೋ ಅಲ್ಲಿ ಲವ್ವೇ ಇರಲ್ಲ ರೀ. ಫೇಕೇ ಬೇರೆ, ಲವ್ವೇ ಬೇರೆ, ಮೋಸನೇ ಬೇರೆ, ಪ್ರೀತಿನೇ ಬೇರೆ. ಅವೆರಡೂ ಒಟ್ಟಿಗೆ ಇರೋಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಪ್ರೀತಿ ಮಾಡಿದ್ರೆ ಪ್ರೀತಿನೇ ಮಾಡಿ, ಬೇರೆ ಏನೂ ಮಾಡಬೇಡಿ. ಮೋಸ ಮಾಡೋದಂತೆ, ಸುಳ್ಳು ಹೇಳೋದಂತೆ, ನನ್ಗೆ ಹಾ ನಾನು ಹಾಗೆ ಹೀಗೆ ಅಂತ ಸುಳ್ಳುಗಳು ಬೇರೆ ಹೇಳ್ಕೊಂಡು ಅವನಿಗೆ ಮೋಸ ಮಾಡೋದು, ನಾನು ಹಾಗೆ ಹೀಗೆ ಅಂತ ಅವನು ಅವಳಿಗೆ ಸುಳ್ಳು ಹೇಳ್ಕೊಂಡು ಮೋಸ ಮಾಡೋದು, ಬೇರೆ ಮದುವೆ ಆಗ್ಬಿಡೋದು. ನಾನೊಂದು ಹೇಳ್ತೀನಿ ಕೇಳಿ, ನೀವು ನಿಜವಾಗ್ಲೂ ಪ್ರೀತಿಸಿದ್ದೇ ಆದರೆ, ಅವರು ನಿಮಗೆ ಮೋಸ ಮಾಡಿದ್ದೇ ಆದರೆ, ಆ ಅದನ್ನು ಬಿಟ್ಬಿಡಿ, ತಲೆ ಕೆಡಿಸ್ಕೋಬೇಡಿ. ಅವನಿಗೋಸ್ಕರ ಸಾಯೋದು, ಅವಳಿಗೋಸ್ಕರ ಸಾಯೋದು ಅದು ಪ್ರೀತಿ ಅಲ್ಲ. ಅಲ್ಲ, ಪ್ರೀತಿಸಲ್ಲ ನಿಮ್ಮನ್ನು ಅವರು ಪ್ರೀತಿಸಲೇ ಇಲ್ಲ ಅಂದಮೇಲೆ ಅಂಥವ್ರಿಗೋಸ್ಕರ ಯಾಕೆ ಸಾಯ್ತೀರಾ? ನಿಜವಾಗ್ಲೂ ಅವ್ರು ನಿಮ್ಮನ್ನು ಪ್ರೀತಿ ಮಾಡಲೇ ಇಲ್ಲ ಅನ್ನೋದಾದರೆ ಅಂಥವ್ರಿಗೋಸ್ಕರ ಯಾಕೆ ಕಣ್ಣೀರಿಡ್ತೀರಾ? ಅಂಥವ್ರಿಗೋಸ್ಕರ ನಿಮ್ಮ ಜೀವ ಯಾಕೆ ಬಲಿ ಕೊಡ್ತೀರಾ? ನಿಮ್ಮನ್ನು ಇಷ್ಟು ವರ್ಷ ನೀವು ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಆಗೋ ಆಗಿರ್ತೀರೋ ಏನೋ, ಅಥವಾ ಎಷ್ಟು ವರ್ಷದವ್ರು ಇರ್ತೀರೋ ಅಂಥ ಅಷ್ಟು ವಯಸ್ಸಿನವರೆಗೂ ನಿಮ್ಮ ತಂದೆ ತಾಯಿ ನಿಮ್ಮನ್ನು ಎಷ್ಟು ಜೋಪಾನ ಮಾಡಿರ್ತಾರೆ, ಎಷ್ಟು ಪ್ರೀತಿಸಿರ್ತಾರೆ. ನಿಮ್ಮ ಭವಿಷ್ಯಕ್ಕೋಸ್ಕರ ಅವರು ಜೀವನನೇ ಬಲಿ ಕೊಟ್ಟು ಅವರ ಆಸೆ ಆಕಾಂಕ್ಷೆಗಳನ್ನ ತ್ಯಾಗ ಮಾಡಿ ನಿಮ್ಮನ್ನು ಬೆಳೆಸಿರ್ತಾರೆ ನಿಮಗೋಸ್ ನಿಮ್ಮ ಭವಿಷ್ಯಕ್ಕೋಸ್ಕರ. ಅಂಥ ತಂದೆ ತಾಯಿ ಪ್ರೀತಿಗಿನ್ನ ಅದ್ಯಾರೋ ಸುಮ್ಮನೆ ಮೋಸ ಮಾಡಿ ಹೋಗೋರ್ಗೋಸ್ಕರ ಜೀವ ಬಿಡ್ತೀರಲ್ಲ, ಅದನ್ನು ಪ್ರೀತಿ ಅಂತಾರಾ? ಪ್ರೀತಿ ಅನ್ನಲ್ಲ. ಅವನ ಪ್ರೀತಿ ಕೊಡದಿದ್ರೆ ಏನಂತೆ, ಹಾಳಾಗೋಗ್ಲಿ ಬಿಟ್ಬಿಡಿ. ನೀವು ಪ್ರೀತಿಸ್ತಾ ಇದ್ರಿ ಅಲ್ವಾ? ನಿಮ್ಮ ಪ್ರೀತಿ ಶಾಶ್ವತವಾಗಿ ಉಳಿಸ್ಕೊಳ್ಳೋದಾದರೆ ನೀವು ಅವನ್ನ ಪ್ರೀತಿಸಿ ಬಿಡಿ, ಅವನು ಎಲ್ಲೋ ಹಾಳಾಗೋಗ್ಲಿ. ನಿಮಗೆ ಅಂಥವ್ರಿಗೋಸ್ಕರ ನೀವು ಡಿಪ್ರೆಷನ್ಗೆ ಹೋಗೋದು, ದುಶ್ಚಟಗಳಿಗೆ ಬಲಿಯಾಗೋದು, ಅಂಥವ್ರಿಗೋಸ್ಕರ ಅಂಥವ್ರು ಸಿಗಲಿಲ್ಲ ಅಂತ ಮನೆಯಲ್ಲಿ ಯಾ ತಂದೆ ತಾಯಿಗೆ ಮೋಸ ಮಾಡೋದು, ನೀವು ಹೋಗಿ ಅದೇನೋ ಡ್ರಿಂಕ್ಸ್ ಮಾಡೋದು, ದುಶ್ಚಟಗಳಿಗೆ ಬಲಿಯಾಗೋದು, ಡಿಪ್ರೆಷನ್ಗೆ ಹೋಗೋದು, ಆ್ಯಂಗ್ಸೈಟಿ, ಅದು ತಂದೆ ತಾಯಿಗೆ ನೀವು ಮೋಸ ಮಾಡೋದು ಅಲ್ವಾ? ಅದು ತಂದೆ ತಾಯಿ ಪ್ರೀತಿಗೆ ನೀವೇನು ಬೆಲೆ ಕೊಟ್ಟ ಹಾಗಾಯಿತು? ಅದ್ಯಾರೋ ಫೇಕ್ ಲವ್ ಅಂತೆ, ಅಂಥ ಫೇಕ್ಗೋಸ್ಕರ ತಂದೆ ತಾಯಿಗೆ ನಿಜವಾದ ಪ್ರೀತಿನ ಯಾಕ್ರಿ ಬಲಿ ಕೊಡ್ತೀರಾ? ತಂದೆ ತಾಯಿಗೆ ಮೋಸ ಮಾಡಬೇಡಿ. ಅವ್ರು ಹೋದರೆ ಹೋಗಲಿ, ಅದಕ್ಕಿಂತನೂ ಉತ್ತಮವಾದದ್ದು ನಿಮಗೆ ಕಾಯ್ತಾ ಇದೆ ಅಂತ ಅಂದ್ಕೊಳ್ಳಿ. ಅವ್ರು ಪ್ರೀತಿಸಲೇ ಇಲ್ಲ ನಿಮ್ಮನ್ನು ಅಂತ ಅಂದಮೇಲೆ ಅಂಥವ್ರಿಗೋಸ್ಕರ ಯಾಕೆ ಕಣ್ಣೀರಿಡ್ತೀರಾ? ಯಾಕೆ ಮೊ ಕೊಲೆ ಆಗ್ತೀರಾ? ಯಾಕೆ ಬಲಿ ಆಗ್ತೀರಾ? ಪ್ರೇಮಿಗಳ ದಿನ ಅಂತೆ, ಒಂದೇ ದಿನನೇನ್ರಿ ಪ್ರೇಮಿಗಳಿಗೆ? ಪ್ರೇಮಿಗಳು ಪ್ರೀತಿ ಅನ್ನೋದಾದರೆ ಅದು ನಿಜವಾಗ್ಲೂ ನಮ್ಮ ಕೊನೆ ಉಸಿರಿರೋವರೆಗೂ ಇದ್ದು ನಾವು ಸತ್ರು ಅದು ಶಾಶ್ವತವಾಗಿ ಉಳಿಯೋದನ್ನು ಪ್ರೀತಿ ಅಂತಾರೆ. ಪ್ರೀತಿಸಿದ ನೀವು ನಿಜವಾಗ್ಲೂ ಪ್ರೀತಿಸಿದ್ದೆ ಆದರೆ ನೀವು ಮದುವೆ ಮಾಡ್ಕೊಳ್ತೀರಾ. ಮದುವೆ ಮಾಡಿಕೊಂಡ್ರು ಆ ಪ್ರೀತಿ ಕಡಿಮೆ ಆಗಲ್ಲ. ಆ ಪ್ರೀತಿ ನೀವು ಹೇಗೆ ಇದ್ದರೂ ಕೊನೆಯವರೆಗೂ ಉಳಿಯುತ್ತೆ, ನಿಮ್ಮ ಕೊನೆ ಉಸಿರಿರೋವರೆಗೂ ಉಳಿಯುತ್ತೆ. ನಿಮ್ಮ ಮಕ್ಳಿಗೆ ಮದುವೆ ಆಗಿ ನಿಮ್ಮ ಮೊಮ್ಮಕ್ಕಳು ಕಂಡ್ರು, ನಿಮ್ಮ ಮೊಮ್ಮಕ್ಳಿಗೆ ಮದುವೆ ಆದರೂ ನೀವು ಪ್ರೀತಿಸ್ತಾನೆ ಇರ್ತೀರ. ನಿಮ್ಮ ಕೊನೆ ಉಸಿರಿರೋವರೆಗೂ ಆ ಪ್ರೀತಿ ಶಾಶ್ವತವಾಗಿ ಉಳ್ಕೊಂಡಿರುತ್ತೆ.
ಒಂದು ವೇಳೆ ಅದು ಆಕರ್ಷಣೆ ಮಾತ್ರ ಆಗಿದ್ದರೆ ಅದು ಪ್ರೀ ಅದು ಪ್ರೀತಿ ಶಾಶ್ವತವಾಗಿ ಉಳ್ಕೊಳ್ಳಲ್ಲ. ಅದು ಆಕರ್ಷಣೆ ಆಗಿದ್ದರೆ ಅದು ಅರ್ಧದಲ್ಲೇ ಹಾಳಾಗೋಗುತ್ತೆ. ಅಥವಾ ಹಣಕ್ಕಾಗಿ ಬಂದಿದ್ದರೆ ಅದು ಸ್ವಾರ್ಥ ಆಗಿರುತ್ತೆ, ಅದು ಪ್ರೀತಿಯಾಗಿರಲ್ಲ. ನಿಮ್ಮ ಹಣಕ್ಕೋ ಆಸ್ತಿಗೋ ಆಸೆಪಟ್ಟು ಬಂದಿದ್ದರೆ ಅದು ಕೊನೆಯವರೆಗೂ ಉಳಿಯಲ್ಲ, ಅದು ಅದು ಪ್ರೀತಿನೇ ಅಲ್ಲ. ಒಂದು ವೇಳೆ ನಿಮ್ಮ ಸೌಂದರ್ಯಕ್ಕೆ ಮಾರು ಹೋಗಿ ಪ್ರೀತಿಸಿದ್ರೆ ಆ ಸೌಂದರ್ಯ ಮಾಸ್ತಾ ಮಾಸ್ತಾ ಆ ಪ್ರೀತಿನೂ ಮಾಸೋಗುತ್ತೆ. ಅದು ಪ್ರೀತಿನೇ ಅಲ್ಲ ಬಿಡಿ, ಅದು ಕೇವಲ ಆಕರ್ಷಣೆ, ಕೇವಲ ಆಸೆ ಆಕಾಂಕ್ಷೆ, ಕೇವಲ ದುರಾಸೆ, ಕೇವಲ ಸ್ವಾರ್ಥ. ಅದನ್ನು ಪ್ರೀತಿ ಅಂತ ಯಾವತ್ತೂ ಹೆಸರಿಡೋಕೆ ಹೋಗ್ಬೇಡಿ. ಅದೇನೋ ಫೇಕ್ ಲವ್ವು, ಅದೆಂಥದ್ದೋ ಮೋಸದ ಪ್ರೀತಿ ಅಂತ ಎಲ್ಲ ಹೆಸರಿಡಬೇಡಿ. ಪ್ರೀತಿ ಅಂದರೆ ಪ್ರೀತಿ ಅಷ್ಟೇ. ಅದು ನಮ್ಮ ಜೊತೆ ದೈಹಿಕವಾಗಿ ಒಬ್ಬರು ಇಲ್ಲ ಅಂದರೂ ಕೂಡ, ದೈಹಿಕವಾಗಿಲ್ಲ ಅಂದರೂ ಮಾನಸಿಕವಾಗಿ ಶಾಶ್ವತವಾಗಿ ನಮ್ಮ ಜೊತೆ ಇರ್ತಾರೆ. ಒಂದು ವೇಳೆ ನಾವು ಪ್ರೀತಿಸ್ತಾ ಇರೋ ವ್ಯಕ್ತಿ ಸತ್ತು ಹೋಗ್ಬಿಟ್ರು, ಅವರು ಬದ್ ಅವರು ಇನ್ನೊಬ್ಬರು ಬದುಕಿರೋವರೆಗೂ, ತಮ್ಮ ಕೊನೆಯ ಉಸಿರಿರೋವರೆಗೂ ಅವ್ರನ್ನ ಪ್ರೀತಿಸ್ತಾನೆ ಸಾಯ್ತಾರೆ. ಒಂದು ವೇಳೆ ನಿಜವಾದ ಪ್ರೀತಿ ನಿ ನೋಡಿ, ನಾನು ಹೇಳ್ತೀನಲ್ಲ, ನಿಜವಾದ ಪ್ರೀತಿ ಸುಳ್ಳು ಪ್ರೀತಿ ಅಂತಿಲ್ಲ. ಪ್ರೀತಿ ಪ್ರೀತಿ ಅಷ್ಟೇ. ಅದರಲ್ಲಿ ಸುಳ್ಳಿದೆ ಅಂದರೆ ಅದು ಪ್ರೀತಿನೇ ಅಲ್ಲ ನನ್ನ ಪ್ರಕಾರ. ಒಂದು ವೇಳೆ ಅವರು ನೀವು ಒಬ್ರನ್ನೊಬ್ಬರು ಪ್ರೀತಿಸಿದರೆ, ನಿಮ್ಮಿಬ್ಬರಲ್ಲೂ ನಿ ನಿಮ್ಮಿಬ್ಬರಲ್ಲೂ ಪ್ರೀತಿ ಇದ್ದರೆ, ಅವನೇನೋ ಬೇ ಅವನ ಪರಿಸ್ಥಿತಿಗೆ ಅವನ ಪ್ರ ಅವನ ಪರಿಸ್ಥಿತಿ ಪಾಪ ಅವನು ನಿಮ್ಮನ್ನು ಮದುವೆ ಮಾಡ್ಕೊಳಕ್ಕಾಗಿಲ್ಲ ಅಂದರೆ ಬಿಟ್ಬಿಡಿ, ಚೆನ್ನಾಗಿರಲಿ, ಎಲ್ಲೋ ಸಂತೋಷವಾಗಿರಲಿ. ನೀವು ಯಾರನ್ನೋ ಒಬ್ಬರನ್ನ ಮದುವೆ ಮಾಡ್ಕೊಳ್ತೀರಲ್ಲ, ಅವರಲ್ಲಿ ಪ್ರೀತಿನ ನೋಡಿ. ಅದು ಬಿಟ್ಟು ಡಿಪ್ರೆಷನ್ಗೆ ಹೋಗೋದು, ಆತ್ಮಹತ್ಯೆ ಮಾಡ್ಕೊಳ್ಳೋದು. ನೋಡಿ, ಯಾವುದೋ ಒಂದು ವಸ್ತು ನಮ್ಮ ನಮಗೆ ಸಿಗಲಿಲ್ಲ ಅಂದರೆ ಅದು ನಮ್ಮದಲ್ಲ ಅಂದ್ಕೊಳ್ಳಿ ಅಷ್ಟೇ, ಅದು ನಮ್ಮದಲ್ಲ. ಇನ್ಯಾವುದೋ ಒಂದು ಅದಕ್ಕಿಂತ ಉತ್ತಮವಾದ ವಸ್ತು ನಿಮಗೆ ಸಿಗಬಹುದು. ಅದಕ್ಕೋಸ್ಕರನೇ ಆ ದೇವರು ನಿಮ್ಮಿಂದ ಅವ್ರನ್ನ ದೂರ ಮಾಡಿದ್ರು ಅಂತ ಅಂದ್ಕೊಳ್ಳಿ. ಹಾಗಂತ ಅವ್ರ ಮೇಲೆ ಪ್ರೀತಿ ಕಡಿಮೆ ಆಗಬೇಕಂತಿಲ್ಲ. ಪ್ರೀತಿಸಿ, ಚೆನ್ನಾಗಿರಲಿ ಅಂತ ಅನ್ನಿ, ಅದೇ ನಿಜವಾದ ಪ್ರೀತಿ ಅಲ್ವಾ? ಅಥವಾ ಅವಳು ನಿಮಗೆ ಸಿಗಲಿಲ್ಲ, ಅವಳ ಪರಿಸ್ಥಿತಿ ಏನಿತ್ತೋ ಪಾಪ, ಹೋಗಲಿ ಬಿಡಿ, ಅವಳಿಗೆ ಗೌರವ ಕೊಡಿ, ಅವಳು ಚೆನ್ನಾಗಿರಲಿ ಅಂತ ಹಾರೈಸಿ, ಅದನ್ನು ಪ್ರೀತಿ ಅನ್ನೋದು. ಅದು ಬಿಟ್ಟು ಇಬ್ಬರು ಹೋಗಿ ಅದೆಲ್ಲೋ ಹೋಗಿ ಸೂಸೈಡ್ ಮಾಡ್ಕೊಳ್ಳೋದಂತೆ, ನಮ್ಮ ಪ್ರೀತಿಗೆ ಸಪೋರ್ಟ್ ಸಿಗಲಿಲ್ಲ ಅಂಥೇಳಿ ನಾವು ಸಾಯ್ತಾ ಇದ್ದೀವಿ. ನಿಮ್ಮ ತಂದೆ ತಾಯಿ ನಿಮ್ಮನ್ನು ನಂಬ್ಕೊಂಡಿರ್ತಾರಲ್ಲ, ಅವ್ರೇನು ಮಾಡಬೇಕು? ಅದೆಲ್ಲ ಪ್ರೀತಿ ಅಲ್ಲ. ಯಾರಿಗೋಸ್ಕರನೋ ಹೋಗಿ ಜೀವ ಕಳ್ಕೊಳ್ಳೋದಂತೆ, ಅದೆಲ್ಲ ಪ್ರೀತಿ. ಜೀವ ಇರೋ ತನಕ ಅವ್ರು ಇರಲಿ ಇಲ್ಲದೆ ಹೋಗಲಿ, ನಮ್ಮ ಜೊತೆ ಅವರು ಇಲ್ಲ ಅಂದ್ರೂ ಪ್ರೀತಿಸೋದು, ಅವ್ರು ಎಷ್ಟೇ ದೂರದಲ್ಲಿದ್ದರೂ ಅವ್ರನ್ನ ಪ್ರೀತಿಸ್ತಾನೆ ಸಾಯೋದು, ಅದು ನಿಜವಾದ ಪ್ರೀತಿ. ನಮಗೆ ನಾವು ಸಾಯಬಾರ್ದು. ಆ ಭಗವಂತ ಸೃಷ್ಟಿ ಮಾಡುವಾಗ ಈ ಭೂಮಿಗೆ ನಮ್ಮನ್ನು ಕಳಿಸುವಾಗ ನಮ್ಮದೇನೋ ಒಂದು ಕರ್ತವ್ಯ ಅಂತ ಇರುತ್ತೆ. ಆ ಕರ್ತವ್ಯನ ನಾವು ಪಾಲಿಸ್ಬೇಕು ಅಂತ ಕಳಿಸಿರ್ತಾರೆ. ಆ ಕರ್ತವ್ಯನ ನಾವು ಮಾಡಬೇಕು, ಆ ಕರ್ತವ್ಯ ಮುಗಿಸೇ ನಾವು ಹೋಗಬೇಕು ಆ ಭಗವಂತ ಕರೆದಾಗ. ಅದು ಬಿಟ್ಟು ಯಾರ್ದೋ ಪ್ರೀತಿ ಸಿಗಲಿಲ್ಲ ಅಂತ ನಮ್ಮ ಜೀವ ಕಳ್ಕೊಳ್ಳೋದು, ದುಶ್ಚಟಗಳಿಗೆ ಬಲಿಯಾಗೋದು, ಹೆತ್ತ ತಂದೆ ತಾಯಿಗೆ ಮೋಸ ಮಾಡೋದು, ಅದನ್ನು ಪ್ರೀತಿ ಅಂತ ಕರೆಯಲ್ಲ. ಪ್ರೇಮಿಗಳ ದಿನ ಆ ದಿನ ಈ ದಿನ ಅಂತ ಆಚರಿಸೋ ಆಚರಿಸ್ಬಿಟ್ಟು ಅದನ್ನು ಅಲ್ಲೇ ಬಿಟ್ಬಿಡೋದಲ್ಲ. ಅದು ನಿಜವಾಗ್ಲೂ ಪ್ರೀತಿಯಾಗಿದ್ದರೆ ಅದಕ್ಕೆ ಪ್ರೇಮಿಗಳ ದಿನ ಅಂತ ಇರಲ್ಲ, ಅದು ಎಲ್ಲ ದಿನವೂ ಪ್ರೇಮಿಗಳ ದಿನ ಆಗಿರುತ್ತೆ. ವರ್ಷದ ಮುನ್ನೂರ ಅರವತ್ತೈದು ದಿನ ಅಷ್ಟೇ ಯಾಕೆ, ಕೊನೆಯ ಉಸಿರಿರೋವರೆಗೂ ಪ್ರೀತಿಸ್ತಾನೆ ಇರ್ತೀವಿ. ಪ್ರತಿ ದಿನ ಪ್ರತಿ ಕ್ಷಣವೂ ಪ್ರೇಮಿಗಳ ದಿನ, ಪ್ರೇಮಿಗಳ ಕ್ಷಣನೇ ಆಗಿರುತ್ತೆ. ಅದೇ ನಿಜವಾದ ಪ್ರೀತಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ನಿಮ್ಮ ಪ್ರೀತಿ ಸಿಗಲಿ ಅಂತ ಹಾರೈಸ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.